ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪಾ ಅಂದ್ರೆ ಅನೇಕ ರೀತಿ ಮನೆಯಲ್ಲಿ ಕ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಮಕ್ಕಳ ಮಾತು ಕೇಳಲ್ಲ, ಮತ್ತೆ ಮಕ್ಕಳ ಮದುವೆ ಸೆಟ್ ಆಗ್ತಾ ಇರಲ್ಲ, ಮತ್ತೆ ನೀವು ಕೆಲವೊಬ್ಬರಿಗೆ ಇನ್ನೇನು ಮದುವೆ ಆಗೋಯ್ತು ಅನ್ನೋಷ್ಟೊತ್ತಿಗೆ ಕೊನೆಯ ಕ್ಷಣದಲ್ಲಿ ತಪ್ಪೋಗ್ತವೆ. ಮತ್ತೆ ಹಣಕಾಸಿನ ಸಮಸ್ಯೆ ಇರ್ಬೋದು, ಮತ್ತೆ ನೀವು ಮನೆಯಿಂದ ಆಚೆ ಹೋದ ತಕ್ಷಣ ಏನಾದರೂ ಕೆಲ್ಸಕ್ಕೆ ಹೋಗಿರ್ತೀರ, ಅಲ್ಲಿ ಕೆಲಸಗಳಲ್ಲಿ ತುಂಬ ಎಡವಟ್ಟಾಗ್ತವೆ. ಮತ್ತೆ ವ್ಯಾಪಾರದಲ್ಲಿ ಹೇಳ್ಕೊಂಡು ಅಂತ ಅಭಿವೃದ್ಧಿ ಆಗೋದಿಲ್ಲ. ಈ ಥರ ಅನೇಕ ರೀತಿ ಸಮಸ್ಯೆಗಳು ಪ್ರತಿದಿನ ಪ್ರತಿಯೊಬ್ಬರಲ್ಲೂ ಪ್ರತಿಯೊಂದು ಮನೆಯಲ್ಲೂ ಕಾಡ್ತಾ ಇರುತ್ತೆ. ಹಂಗಾಗಿ ವಿಶೇಷವಾಗಿ ಈ ಒಂದು ಎರಡು ರೆಮಿಡೀಸಿಂದ ಯಾವ ರೀತಿ ನಿಮ್ಮೆಲ್ಲ ಸಮಸ್ಯೆಗಳನ್ನ ಇಪ್ಪತ್ತೊಂದು ದಿನದಲ್ಲಿ ಬಗೆಹರಿಸ್ಕೊಂಬೋದು ಅನ್ನೋದು ತಿಳ್ಕೊಳಕ್ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ತವರೆಲ್ಲ ಗಣೇಶ ಅಷ್ಟೈಶ್ವರ ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ಕೊಂತ ಆದಷ್ಟು ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿದ್ದಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ಬನ್ನಿ. ಇವತ್ತಿನ ವಿಶೇಷವಾಗಿ ಮ್ಯಾನಿಫೆಸ್ಟೇಷನ್. ಮ್ಯಾನಿಫೆಸ್ಟೇಷನ್ ಅಂದರೆ ನಿಮ್ಗೆ ಏನು ಬೇಕು ಅದನ್ನು ಸ್ಪಷ್ಟವಾಗಿ ಕೇಳ್ಕೊಳೋದು, ಅದನ್ನು ಯಾವ ರೀತಿ ಕೇಳ್ಕೊಳೋದು, ಯಾವ ವಿಧಾನದಲ್ಲಿ ಕೇಳ್ಕೊಳೋದು ಅನ್ನೋದನ್ನ ಇವತ್ತು ವಿಶೇಷವಾಗಿ ಈ ಒಂದು ಸಣ್ಣ ಎರಡು ರೆಮಿಡಿ ಮೂಲಕ ಹೇಳ್ಕೊಡ್ತೀನಿ. ಇದನ್ನು ನೀವು ಇಪ್ಪತ್ತೊಂದು ದಿನ ಮಾಡಿಕೊಟ್ರೆ ನಿಮ್ಮೆಲ್ಲ ಸಮಸ್ಯೆಗಳು ಅದೇನೇ ಇರಲಿ ಎಲ್ಲ ಸಮಸ್ಯೆ ಪರಿಹಾರ ಆಗ್ತದೆ. ಹಾಗಾಗಿ ನಾವು ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡ್ ಬನ್ನಿ. ಇವತ್ತಿನ ವಿಶೇಷವಾಗಿ ಗಂಗಾಜಲ ನೀರು. ಈ ನೀರಿಂದ ಆ ಮನುಷ್ಯನ ದೇಹದಲ್ಲಿ ಇರೋದು ಸೆವೆಂಟಿ ಫೈವ್ ಪರ್ಸೆಂಟ್ ನೀರಿದೆ. ಹಂಗಾಗಿ ನಿಮ್ಗೆ ಏನೇ ಪಾಪ ಕರ್ಮಗಳಿರ್ಲಿ ಎಲ್ಲನೂ ಕೂಡ ಈ ನೀರಿಂದ ತೊಳಿಬೋದು. ಹಂಗಾಗಿ ವಿಶೇಷವಾಗಿ ಈ ನೀರ್ ಮೂಲಕ ಯಾವ ರೀತಿ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡು ನೋಡ್ಕೊಳ್ಳೋಣ. ಮೊದಲನೇದಾಗಿ ಒಂದು ಗ್ಲಾಸ್ ನೀರು ಇಟ್ಕೊಳ್ಳಿ. ಗ್ಲಾಸ್ ನೀರು ಇಟ್ಕೊಂಡು ಕೇಳ್ಕೊಳ್ಳಿ, ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ಪ್ರತಿದಿನ ಒಂದೇ ಗ್ಲಾಸ್ ಇರಬೇಕು. ಇದೇ ಇಪ್ಪತ್ತೊಂದು ದಿನ ಈ ಗ್ಲಾಸ್ನ ಬೇರೆ ಯಾರು ಉಪಯೋಗಿಸಬಾರ್ದು, ನೀವು ಒಬ್ಬರೇ ಉಪಯೋಗಿಸ್ಬೇಕು ಈ ಗ್ಲಾಸ್ನ. ಇದರಲ್ಲಿ ತುಂಬ ನೀರು ತಗೊಂಡು ನೀವು ಪ್ರತಿದಿನ ಒಂದು ಕೋರಿಕೆನ ಮಾತ್ರ ಮಾಡ್ಕೊಬೇಕು. ಇದರಿಂದ ನಿಮ್ದು ಏನೇ ಇಲ್ಲ, ಹಣಕಾಸಿಂದಾಗಲಿ ಅಥವಾ ನಿಮ್ಮ ವಿದ್ಯಾಭ್ಯಾಸದ್ದಾಗಲಿ ಅಥವಾ ನಿಮ್ಗೆ ಏನೋ ಮದುವೆ ಫಿಕ್ಸ್ ಆಗ್ತಿಲ್ಲ, ಇಪ್ಪತ್ತೊಂದು ದಿನ ಏನು ಮಾಡಬೇಕಪ್ಪ ಅಂದರೆ ನೀರು ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆ, ನಿಮ್ಗೆ ಒಂದು ಸಮಸ್ಯೆ ಏನಾದರೂ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದನ್ನ ಒಂದು ಸಿಪ್ಪು ಕುಡಿಬೇಕಾಗತ್ತೆ. ಈ ಥರ ಒಂದು ಸಿಪ್ ಕುಡಿದಾಗ ನೀವು ಹಣ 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 ಯಾವ ರೀತಿ ಮಾಡಬೇಕಪ್ಪ ಅಂದರೆ ನಿಮ್ಗೆ ಹಣ ಬಂದಿದೆ ಅನ್ನೋ ಇದರಲ್ಲಿ ಖುಷಿಯಲ್ಲಿ ಇದು ಮಾಡಬೇಕು.
ಇನ್ನೊಂದೇನಪ್ಪ ಅಂದರೆ ಇಟ್ಕೊಂಡು ಕೇಳ್ಕೊಳ್ಳಿ, ನನಗೆ ಹಣಕಾಸು ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತೇಳಿ ವಿಶೇಷವಾಗಿ ಯೂನಿವರ್ಸ್ಗೆ ಒಂದು thanks. ಮತ್ತು ನಿಮ್ಗೆ ಯಾರ್ಯಾರು ಇದ್ದಾರೋ, ನಿಮ್ಗೆ ಯಾರ್ಯಾರು ಸಹಾಯ ಮಾಡ್ತಾರೋ ಅವ್ರಿಗೆಲ್ಲವೂ ನಾನು thanks ಹೇಳ್ತಾ ಬನ್ನಿ. ನೋಡಿ, ಇಪ್ಪತ್ತೊಂದು ದಿನದಲ್ಲಿ ನಿಮ್ದು ಏನೇ ಸಮಸ್ಯೆ ಇದ್ದರೂ ಪರಿಹಾರ ಆಗ್ತದೆ. ಇನ್ನೊಂದೇನಪ್ಪ ಅಂದರೆ ನೀರಿಂದ ಒಂದು ಮಾಡ್ಕೊಳ್ಳಿ. ವಿಶೇಷವಾಗಿ ನೋಡಿ, ಪೇಪರ್ ತಗೊಂಡು ಪೇಪರ್ ಮೇಲೆ ತ್ರೀ ಸಿಕ್ಸ್ ನೈನ್ ಮೂರು ಆರು ಒಂಬತ್ತು ತ್ರೀ ಸಿಕ್ಸ್ ನೈನ್ ಅಂತ ಬರ್ಕೊಂಡು ಇದನ್ನೇನು ಮಾಡಬೇಕಪ್ಪ ಅಂದರೆ ನಿಮ್ದು ಏನೇ ಸಮಸ್ಯೆ ಇದ್ದರೂ ಬೆಳಗ್ಗೆ ಮೂರು ಸರಿ ಹೇಳ್ಬೇಕಾಗತ್ತೆ, ಮಧ್ಯಾಹ್ನ ಆರು ಸರಿ ಹೇಳ್ಬೇಕಾಗತ್ತೆ, ರಾತ್ರಿ ಒಂಬತ್ತು ಸರಿ. ಈ ಥರ ಮೂರು ಆರು ಒಂಬತ್ತು ಇದನ್ನು ಕೂಡ ಇಪ್ಪತ್ತೊಂದು ದಿನ ಮಾಡ್ತಾ ಬಂದರೆ ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಪರಿಹಾರ ಆಗ್ತದೆ. ಆದಷ್ಟು ಬೇಗ ಪರಿಹಾರ ಆಗಲಿ ಅಂತ ಕೇಳ್ಕೊಂತ ಇಪ್ಪತ್ತೊಂದು ದಿನ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಯಾರ್ಯಾರು ವಿಡಿಯೋ ನೋಡ್ತಾ ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಮತ್ತೆ ನಿಮ್ಗೆ ಏನೇ ಕಷ್ಟ ಇದ್ರೂ ಕೂಡ ವಿಶೇಷವಾಗಿ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. Nine seven four two three triple five seven four ಈ ನಂಬರ್ಗೆ ನೀವು ಕಾಲ್ ಮಾಡಿ ಪರಿಹಾರಗಳನ್ನ ಪಡ್ಕೊಬೋದು. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದರೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ್.